ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಚಾಣಕ್ಯರ ಪ್ರಕಾರ ಈ 5 ವಿಚಾರಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು, ಇದರಿಂದ ಕಷ್ಟ ಅವಮಾನವೇ ಜಾಸ್ತಿ. ಆಚಾರ್ಯ ಚಾಣಕ್ಯರ ನೀತಿಗಳು ಎಲ್ಲ ಕಾಲಕ್ಕೂ ಪ್ರಸ್ತುತ. ಅವರ ನೀತಿಗಳನ್ನು ಅನುಸರಿಸಿದರೆ ಬದುಕಿನಲ್ಲಿ ಸೋಲು ಎಂಬುದೇ ಇರುವುದಿಲ್ಲ ಎಂದು ಹೇಳಲಾಗುತ್ತದೆ. ಚಾಣಕ್ಯರ ಪ್ರಕಾರ ನಾವು ನಮ್ಮ ಬದುಕಿನ ಕುರಿತಾದ ಈ 5 ವಿಚಾರಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು, ಇದರಿಂದ ಕಷ್ಟಗಳು ನಮ್ಮನ್ನು ಹಿಂಬಾಲಿಸುತ್ತವೆ. ಚಾಣಕ್ಯರು ಒಬ್ಬ ನುರಿತ ರಾಜಕಾರಣಿ ಮತ್ತು ಅರ್ಥಶಾಸ್ತ್ರಜ್ಞ. ಅವರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹಲವು ವಿಚಾರಗಳನ್ನು ತಿಳಿಸಿದ್ದಾರೆ. ಅವರು ನೀತಿಗಳನ್ನು ಅನುಸರಿಸುವ ಮೂಲಕ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಎಂತಹ ಕಷ್ಟ ಸಂದರ್ಭದಲ್ಲೂ ಚಾಣಕ್ಯರ ಕೆಲವು ನೀತಿಗಳನ್ನು ಅನುಸರಿಸುವ ಮೂಲಕ ಗೆಲುವು ಪಡೆಯಬಹುದು. ಚಾಣಕ್ಯರು ಸಮಾಜ ಹಾಗೂ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುವ ಎಲ್ಲ ಅಂಶಗಳ ಮೇಲೂ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಇವರು ತಮ್ಮ ಚಾಣಕ್ಯ ನೀತಿಯಲ್ಲಿ ನಮ್ಮ ವ್ಯಕ್ತಿಗೆ ಜೀವನದಲ್ಲಿ ಯಾವುದು ಹಾನಿ ಮಾಡುತ್ತದೆ, ಯಾವುದು ಒಳಿತು ಮಾಡುತ್ತದೆ ಎಂಬ ವಿಚಾರವು ತಿಳಿಸಿದ್ದಾರೆ. ಚಾಣಕ್ಯರ ಪ್ರಕಾರ ಕೆಲವು ವಿಚಾರಗಳು ನಾವು ಯಾರ ಮುಂದೆಯೂ ಮಾತನಾಡಬಾರದು, ಯಾರ ಜೊತೆಗೆ ಹೇಳಬಾರದು, ಇದರಿಂದ ನಮ್ಮ ಬದುಕಿನಲ್ಲಿ ಕಷ್ಟ ಎದುರಾಗುತ್ತದೆ ಎಂದು ಚಾಣಕ್ಯ ಹೇಳಿದ್ದಾರೆ. ಹಾಗಾದರೆ ಯಾವ ವಿಚಾರ ಹಂಚಿಕೊಳ್ಳಬಾರದೆಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನಂಬರ್ 1, ಎಲ್ಲ ಸಮಸ್ಯೆಗಳನ್ನು ಹಂಚಿಕೊಳ್ಳದಿರಿ. ಚಾಣಕ್ಯರ ಪ್ರಕಾರ ತಮ್ಮ ಬದುಕಿನ ಎಲ್ಲ ಸಮಸ್ಯೆಗಳ ಬಗ್ಗೆಯೂ ಇತರರೊಂದಿಗೆ ಹಂಚಿಕೊಳ್ಳಬಾರದು. ನಮಗೆ ಭಯ, ಆತಂಕವಾಯಿತು ಎನ್ನುವ ಕಾರಣಕ್ಕೆ ನಮ್ಮ ಕಷ್ಟ ಸಮಸ್ಯೆಗಳನ್ನು ಬೇರೆಯವರ ಮುಂದೆ ಹಂಚಿಕೊಳ್ಳಬಾರದು. ಇದರಿಂದ ಅವರು ನಮ್ಮನ್ನು ಕೀಳಾಗಿ ನೋಡಬಹುದು ಅಥವಾ ನಮ್ಮನ್ನು ನಿರ್ಲಕ್ಷ್ಯ ಮಾಡಬಹುದು, ಅವರ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇರಬಹುದು. ನಂಬರ್ 2, ಹದಗೆಟ್ಟ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಹೇಳದಿರಿ. ಮನುಷ್ಯನ ಆರ್ಥಿಕ ಪರಿಸ್ಥಿತಿ ಯಾವಾಗ ಹದಗೆಡುತ್ತದೆ ಹೇಳಲು ಸಾಧ್ಯವಿಲ್ಲ. ಆದರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುವ ವಿಚಾರವನ್ನು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳಬಾರದು. ಇದರಿಂದ ಅವರ ಮನಸ್ಸು ಹೀನಾಯವಾಗಿ ಕಾಣುತ್ತಾರೆ, ನಮ್ಮನ್ನು ಹಿಂದಿನಿಂದ ಆಡಿಕೊಂಡು ನಗುತ್ತಾರೆ. ಹಾಗಾಗಿ ಸಂದರ್ಭ ಬಂದಾಗ ನಾವು ನಂಬುವವರ ಜೊತೆ ಮಾತ್ರ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಹಂಚಿಕೊಳ್ಳಬೇಕು.
ನಂಬರ್ 3, ಸೋಲಿನ ಬಗ್ಗೆ ಹೇಳದಿರಿ. ಬದುಕಿನಲ್ಲಿ ಸೋಲು ಗೆಲುವು ಸಹಜ. ಇದು ಎಲ್ಲರ ಜೀವನದಲ್ಲೂ ಇರುತ್ತದೆ. ಆದರೆ ನಾವು ಸೋತಿರುವ ವಿಚಾರವನ್ನು ನುಡಿದರೆ ಕನಿಕರ ಪಡುವವರಿಗಿಂತ ಆಡಿಕೊಂಡು ನಗುವವರೇ ಹೆಚ್ಚು. ಹಾಗಾಗಿ ಈ ವಿಚಾರದಲ್ಲೂ ನಾವು ಎಚ್ಚರ ವಹಿಸಬೇಕು. ಯಾರ ಮುಂದೆಯೂ ನಾವು ಸೋತಿದ್ದೇವೆ ಎಂಬ ತೋರಿಸಬಾರದು. ನಂಬರ್ 5, ಹೆಂಡತಿಯ ಬಗ್ಗೆ ಮಾತನಾಡಬಾರದು. ನಿಮ್ಮ ಎಷ್ಟೇ ಆತ್ಮೀಯರಾದರೂ ಹೆಂಡತಿಯ ಬಗ್ಗೆ ಅವರ ಮುಂದೆ ಮಾತನಾಡದಿರಿ. ಇದರಿಂದ ಗಂಡನು ಹೆಂಡತಿಯ ಗೌರವವನ್ನು ತಾನೇ ಹಾಳು ಮಾಡುತ್ತಾನೆ. ಹೆಂಡತಿ ಹಾಗೂ ಸಂಸಾರದ ವಿಚಾರವನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ನಂಬರ್ 6, ಸಂಸಾರ ಕುಟುಂಬದ ಸಮಸ್ಯೆ. ಸಂಸಾರ ಹಾಗೂ ಕುಟುಂಬದ ಸಮಸ್ಯೆಯು ನಾವು ಬೇರೆಯವರ ಜೊತೆ ಹಂಚಿಕೊಳ್ಳಬಾರದು. ಇದರಿಂದ ನಮ್ಮ ಗುಟ್ಟನ್ನು ನಾವು ಅವರಿಗೆ ಬಿಟ್ಟುಕೊಟ್ಟಂತೆ. ಇದರಿಂದ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಹೊರಗಿನವರು ನಿಮ್ಮ ಸಂಸಾರ ಅಥವಾ ಕುಟುಂಬದ ಬಗ್ಗೆ ಆಡಿಕೊಂಡು ನಗುತ್ತಾರೆ ಹೊರತು ಇದರಿಂದ ಖಂಡಿತ ಅವರು ನಿಮಗೆ ಒಳಿತು ಮಾಡುವುದಿಲ್ಲ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.